ಏನ್ ಮಾಡ್ಬೇಕು? ತಾಯಿಲಿದ್ವಿ ಆಡು ಹೆಣ್ಣು ಹುಡುಗರ ಸಂಬಂಧ ಅವಾಗ ಅವಾಗ ಬಂದು ನೋಡ್ತಿರ್ತೇನೆ, ಮನ್ಯಾಗ ಏನೈತಿ ಹಾಲು ಚಾಲು ಅಂತ ಹೇಳಿ. ಇವ ತಿಳ್ಕೊಂಡಾನ ಇವಂಗ ನಂಬಿಗಸ್ತಾಗಿ ನಾ ಅದೇನೆ ಅಂತ. ಏನಿಲ್ಲ ತಿರ್ಕ, ಒಂದು 8 ಚೀಲ ಶೇಂಗಾನ ಇಟ್ಟನಿ. 8 ಚೀಲ ಶೇಂಗಾ ಇಟ್ಟಿಯ ಕಾಕ? ಬೀಜಕ್ಕನ ಎದಕ್ಕ? ಅಲ್ಲಲ್ಲೇ ತಿರ್ಕ, ನಮಗ ಒಟ್ಟು ಸೈಡ್ ಖರ್ಚಿಗೆ. ಅದಕ್ಕ ನೀನ ನಿಂದ ಟಾಟಾ ಏಸಿ ತಗೊಂಡ್ಬಂದು ಅದ್ರಾಗ ಹಾಕೊಂಡು ಮಾರಿ ಬಾ. ಹೋದ್ರಾಗ ನೀನು ಒಟ್ಟು ಇಟ್ಕ ನನಗ ಒಟ್ಟು ಕೊಡು. ಅಲ್ಲೋ ಮಾವ, 8 ಚೀಲ ಶೇಂಗಾನ ಹೆಂಗ ಕದ್ದಿ? ಹೋದು ಹೆಂತಿ ಕಳುಲೆ. ಆ ಏನಿಲ್ಲ, ನಾನ ಹೊರದು ನಾನ ತುಂಬೇನಿ. ಬಹಳ ಕಷ್ಟಪಟ್ಟೇನ್ರಿ ತಿರ್ಕ. ಯಾರ ಮುಂದಕ್ಕಾಗಿ ಹರಿಸ್ತಿದಿ? ಆ ಏರಿ ಕರ್ಕೊಂಡು ಹೊರದು ಇಬ್ಳಾರು ಕೂಡಿ ಚೀಲ ತುಂಬ್ಯಾರ. ಮಾರಿ ರೊಕ್ಕನ ಈರಿಗೆ ಬಡಿಯವ. ಒಯ್ದೊಟ್ಟು ಏನಾರ ಮಾಡಪ ವ್ಯವಸ್ಥಾ. ಕಾಕ, ಅದ್ರ ಚಿಂತಿ ಬಿಡು, ಮಾರಾಕ್ ಹೋದ್ವು ಅಂತ ತಿಳ್ಕೊ, ನಾ ಒಟ್ಟು ಇಟ್ಕೊಂಡು ನಿನಗ್ ಒಟ್ಟು ಕೊಡ್ತಾನಿ. ಅಷ್ಟು ಮಾಡಿ ಪುಣ್ಯ ಕಟ್ಕೊರ್ಲಿ ತಿರ್ಕ. ಹ್ಞೂ ಪಾ ಕಾಕ, ದೊಡ್ಡ ಪುಣ್ಯ ಕಟ್ಟೋದ್ರಾಗ ಅದೇನ ಈಗ. ಅಂದಂಗ ಕಾಕ, ಶೇಂಗಾ ಚೀಲ ಎಲ್ಲಿಟ್ಟಿದಿ ಮುಚ್ಚಿ? ಶೇಂಗಾ ಚೀಲ ಹಿರಿಯರ ಹೊಲದಾಗ ಮುಚ್ಚಿಟ್ಟನಿ. ಈರಿ ಹೊಲದಾಗ? ಕಟ್ಕೊಂಡಕ್ಕಿ ಹೊಲ್ದಾನ ಮುಕ್ಕದ್ದು ಇಟ್ಕೊಂಡಕ್ಕಿ ಹೊಲದಾಗ ಇಟ್ಟಾನ. ಈರ್ಯ ಕಾಕ? ಯಾ ಈರಿ? ಹೊಗ್ಗವನವನು ದಿನಾ ಈರಿ ಈರಿ ಅಂದಂದು ಬಾಯಿಗೆ ಬಂದ್ಬಿಡ್ತು. ತಡಿ, ಮತ್ತೇನಾರ ಹೇಳ್ತಾನಿ. ಆ ತಿರ್ಕಪ್ಪ, ಈರೆಲ್ಲ ಇರವ ಈ ನಮ್ಮನಿ ಬಾಜು ಇರವ ಅವ್ರ ಹೊಲ್ದಾಗ ಇಟ್ಟನಿ. ಹೌದನ ಕಾಕ? ಒಂದ್ ವೇಳೆ ಇರವಕ್ಕ ಚೆನ್ನವಕ್ಕನ ಮುಂದ ಬಾಯಿ ಬಿಟ್ಲಂದ್ರ, ಹಿಂಗ್ ಮಾಡ್ಯಾರ ನೋಡು ಗೌಡ್ರು, ಶೇಂಗಾ ಚೀಲನ ನಮ್ಮ ಹೊಲ್ದಾಗ ಇಟ್ರ ಅಂತಂದು ಹೇಳ್ಬಿಟ್ಲಂದ್ರ? ಹಾ, ಅದು ಈ ಜಲಮದಾಗ ಸಾಧ್ಯ ಇಲ್ಲ. ಸತ್ರು ನನ್ನ ಹೆಂಡತಿ ಮುಂದ ಇರವ್ವ ಬಾಯ್ ಬಿಡುದಿಲ್ಲ. ಭಾರಿ ಒಳ್ಳೆ ಮನುಷ್ಯ ಅದಾಳ ತಿರ್ಕಪ್ಪ. ಪಾಪ ಗಂಡಿಲ್ಲ ಅನ್ನೋದು ಒಂದ, ಏನ್ ಮಾಡ್ಬೇಕು? ಎರಡು ಗಂಡು ಮಕ್ಳು ಜವಾಬ್ದಾರಿ. ಮನ್ಯಾಗ ನೋಡಿದ್ರ ಕಟವಾಳಿ ಹತ್ತಿ ಹಂಗಪ್ಪ. ಪಾಪ ಒಳ್ಳೆ ಹೆಣ್ಮಗಳದಾಳ, ಏನೊಂದು ಗುಟ್ಟು ಬಿಟ್ಟು ಕೊಡುದಿಲ್ಲ. ಭಾರಿ ಒಳ್ಳೆಕಿದ ಬಿಡು. ಯಾರ್ದಾರ ಮನಿ ಹಾಳು ಮಾಡಿ ತಮ್ಮ ಮನಿ ಉದ್ಧಾರ ಮಾಡ್ಕೊಳಕಿ. ಆತ್ ತಗೋ, ರಾತ್ರಿ 10 ಗಂಟೆ ಸುಮಾರು ಹೋಗಿ ಹೇರ್ಕೊಂಡು ಬರ್ತಾನೆ ನೋಡು ಚೀಲನ. ನಿಮ್ಮ ಇರೋವಾಗ ಹೇಳಿಟ್ಬಿಡು. ಈಗ ರಾತ್ರಿ ಹೋಗೇ ಬಿಡ್ತೀಯ? ವೇಷ ಆತ್ ಬಿಡು ತಿರ್ಕ, ಚಿಂತೆ ಬಿಟ್ಟಂಗಾಕತಿ. ಈರವ್ವ ಈಗ ಬರ್ತಾ ತಗೋ, ಎಲ್ಲ ಹೇಳ್ತಾನಿ. ಬಡ ಬಡ ನೋಡ್ಪ, ಒಂದ್ ರೇಟ್ ಮಾಡಿ ಕೊಟ್ಟು ಬಂದ್ಬಿಡು. ಆತ್ ತಗೋ ಕಾಕ, ಬರ್ತಾನ ನಾ ಇನ್ನ. ಮಲ್ಲವ್ವ, ಏ ಮಲ್ಲವ್ವ.
ಅಪ್ಪಾಜಿ, ಏನ್ ಬೇಕಾಗಿತ್ತು?
ಮಲ್ಲವ್ವ, ಏನಿಲ್ಲ, ಅದು ನೀನಂತೇಳಿ ಒಂದ್ ಒಂಟಿ ಹಳ್ಳಿಂದ ಉಂಗ್ರ ಇತ್ತಲ್ಲ.
ಉಂಗ್ರ ಅಂದ್ರ ಬಿಳೆ ಹಳ್ಳಿಂದನ ಅಪ್ಪಾಜಿ?
ಹ್ಞೂನ ಮಲ್ಲವ್ವ, ಬಿಳಿ ಹಳ್ಳಿನ ಉಂಗ್ರ.
ನನ್ನಂತೆಲ್ಲ ಐತೆ ಅಪ್ಪಾಜಿ.
ಹೌದನ? ಬೇಷಾತ್. ನಿಮ್ಮ ಅವನ್ ಮುಂದೆ ಏನ್ ಅನ್ನಕ್ ಹೋಗ್ಬೇಡ. ಒಂದಿಟ ಉಂಗ್ರ ತಾಯಿಲಿ, ಒಂದೀಟ ಬೀಜಕ್ಕ ಗೊಬ್ಬರಕ್ಕ ರೊಕ್ಕ ಕಡಿಮೆ ಬಿದ್ದಾವು. ಒಂದಿಟ್ಟು ಯಾರಂತೆಲ್ಲ ಒತ್ತಿ ಇಟ್ಟು ಸರಿ ಮಾಡಿ ಪೀಕ್ ಬಂತಂದ್ರ ಬಡ ಬಡ ನಿನಗ ಬಿಡಿಸ್ಕೊಡ್ತಾನಂತ.
ಹೌದನ ಅಪ್ಪಾಜಿ? ಆತ್ ತಗೋ, ಕೊಡ್ತಾನೆ. ಬಿಳೆ ಹಳ್ಳಿ ಉಂಗ್ರ ಅವನ್ ನೆನಪಿಗೆ ನನ್ನ ಅಂತೆಲ್ಲ ಐತದ. ಅದನ್ನ ಅಪ್ಪಾಜಿ ಕೇಳಾಕುಂತತಿ. ಕೊಡಂಗಿಲ್ಲ ಅಂತ ಯಾವ ಬೈಲೆ ಹೇಳಿ? ಪಾಪ ಬೀಜಕ್ಕ ಗೊಬ್ಬರಕ್ಕ ರೊಕ್ಕಿಲ್ಲ ಅಂತನ. ಇರ್ಲಿ ಬಿಡು, ಎಲ್ಲ ಹೋಕ್ಕತಿ. ಒಂದಿಲ್ದ ಒಂದಿನ ಅಪ್ಪ ಬಿಡಿಸಿ ಕೊಟ್ಟ ಕೊಡ್ತಾನ.
ಮಲ್ಲವ್ವ, ನೆನಪಿಟ್ಕೋ, ನಿಮ್ಮ ಅವನ್ ಮುಂದ ಏನೊಂದು ವಿಷಯ ಹೇಳಕ್ ಹೋಗ್ಬೇಡ. ಅಕ್ಕಿ ಚಾಳಿ ಗುರ್ತೈತಲ್ಲ.
ಹ್ಞೂ ಅಪ್ಪಾಜಿ, ಅವನ್ ಮುಂದ ಏನು ಹೇಳಂಗಿಲ್ಲ.
ಆ ತಗೋ ಮಲ್ಲವ್ವ, ದೌಡ್ ಮಾಡಿ ಹೋಗಿ ತಗೊಂಡ್ ಬಾ.
ಹ್ಮ್.
ಮಲ್ಲವ್ವ ಉಂಗುರ ಕೊಡಾಕ ಒಪ್ಪ್ಯಾಳ. ಈಕಿನ ಮನ್ಯಾನಕಿ ಎಲ್ಲೇ ಹೋಗ್ಯಾಳ. ಅಕ್ಕಿ ಬರದ್ರಾಗ ಇಸ್ಕೊಂಡು ಈರಿಗ್ ಮುಟ್ಸಿದ್ನಿ ಅಂದ್ರ ನನಗರ್ಧ ಚಿಂತಿಲ್ಲ.
ರೀ.
ಏನಾತ?
ಏನಿಲ್ಲ ಮರಯ್ಯ, ಬಾಜುಕ ಈರವ್ನ ಅತ್ತಿ ಪಾರವನ್ ಕಡೆ ಹೋಗಿದ್ನ್ಯಾ. ಪಾರವನ್ ಕಳ್ಬಳ್ಳಿಯರು ಯಾರ ಒಂದು ವರ ಐತಂತ, ಅದಕ್ಕ ನಿಮ್ ಹಿರಿಯನ್ನ ಕೇಳುವ, ಮತ್ತ ಮಲ್ಲವನ್ ನೋಡಾಕ ಯಾರ ಬರ್ತಾರನ ಅನ್ನಲ್ಲ, ಬಂದ್ರು ಸೈ, ಇಲ್ಲಂದ್ರ ನಮ್ಮೂರಂತಲೇ ಒಂದ್ ವರ ಐತಿ, ಬೇಷ ಅದಾನ ಹುಡುಗ ಅಂತಂದ್ರ ಅವ್ರು. ಮತ್ತ ಹೆಂಗ ವಿಚಾರ ಇಟ್ಟಿರಿ? ದಿನ ಹಿಂಗ ಹೊಂಟಾವು, ಇವತ್ತು ಬರ್ತಾನ ನೋಡಾಕ ನಾಳೆ ಬರ್ತಾನ ಅನ್ನೋದ ಆಗ್ಬಿಟ್ಟತಿ. ಅದಕ್ಕ ನೋಡ್ ಮತ್ತ ಒಟ್ಟು ಅವ್ರನ್ನ ಕೇಳ್ಕೊಂಡು ಇವ್ರಿಗೆರ ಹೇಳಾಕ ಬರ್ತತಿ.
ಅಲ್ಲಲ್ಲಿ ಚೆನ್ನಿ, ನನಗ ಆಟ ತಲ್ಯಾಗ ವಿಚಾರ ಇರಂಗಿಲ್ಲನ? ಹಾ, ದಿನಾ ಬೆಳಗ್ ಹರದ್ರ ಅದ್ನ ಮಾಡವ. ಹೊರ ಏನು ಜಗ್ಗದಾವು, ಅವಕ್ಕೇನ್ ಕಡಿಮಿ? ಆದ್ರ ಜನ ಜನ ಕಾಂಚಾಣ ವರದಕ್ಷಿಣೆನು ಅದ್ರ ತಕ್ಕ ಕೇಳ್ತಾರ. ಆದ್ರ ಈ ಕಮತ್ಗಿ ಹುಡುಗ ಎರಡನೇ ಸಂಬಂಧ ಬೇರೆವ, ರೊಕ್ಕನು ಬೇಡಂತನ. ಅದಕ್ಕ ಅಲ್ಲಿ ಮನಸ್ಸೈತ್ ನಂದು ಕೊಡುದು.
ಆತ್ ಬಿಡು ಮರಯ್ಯ, ಹಂಗಾದ್ರ ಅಕ್ಕ ಮತ್ತಿಗೆ ಹುಡುಗ ಕೊಡೋಣಂತ. ಸುಳ್ಳ ಮತ್ತಿವು ಬೇರೆಯವರ ತೋರ್ಸಿದ್ವಿ ಅಂದ್ರ 5,000 10,000 ವರದಕ್ಷಿಣೆ ಕೇಳ್ತಾರ. ಸುಳ್ಳ ಎಲ್ಲಿದಪ್ಪ ಆಟ ಖರ್ಚು ಮಾಡಿ ಅಷ್ಟಷ್ಟು ದೊಡ್ಡ ದೊಡ್ಡ ಮನ್ಯಾನಕ್ಕ ಕೊಡೋದು.
ಅಷ್ಟ ಮತ್ತೇನೈತಿ? ಆತ್ ತಗೋ, ಒಂದಿಟ್ಟು ಹೊರಗ ನಂದು ಕೆಲಸ ಐತಿ, ಹೋಗಿ ಬರ್ತೇನಂತ.
ಹ್ಞೂ ಆತ್ ತಗೋರಿ, ನಾನು ಒಳಗ ಏನೈತಿ ಏನಿಲ್ಲ ನೋಡ್ತಾನೆ.
ಹ್ಮ್.
ಅಪ್ಪಾಜಿ.
ಮಲ್ಲವ್ವ, ಉಂಗ್ರ ತಂದೆ?
ತಗೋ ಅಪ್ಪಾಜಿ, ಒಳಗ ಸಣ್ಣವದಾಳ.
ತಾಯಿ ಕೈಯಾಗ. ಹ್ಞೂ ಆತ್ ತಗೋ ಮಲ್ಲವ್ವ, ಇದನ್ನ ಒತ್ತಿ ಇಟ್ಟು ಹೊಸ ರೊಕ್ಕ ತಗೊಂಬಂದು ಆಳಿಂದು ಗೊಬ್ಬರದ್ದು ಬೀಜದ್ದು ಎಲ್ಲ ಸರಿ ಮಾಡ್ತಾನಿ.
ಆತಪ್ಪಾಜಿ. ಅವನ್ ನೆನಪಿಗಿದ್ದಿದ್ದು ಅದ ಒಂದ ಉಂಗ್ರ. ಅಪ್ಪ ಕೇಳಾಕತ್ತಾನ, ಹೆಂಗಿಲ್ಲ ಅನ್ಬೇಕ, ಅದಕ್ಕ ಧೈರ್ಯ ಮಾಡಿ ಕೊಟ್ಟೇನಿ. ಹೆಂಗಾರ ಒಟ್ಟ ಹೊಳ್ಳಿ ನನ್ನ ಕೈಗೆ ಬಂದ್ರ ಸಾಕ.
ಈ ಉಂಗ್ರ ಒಯ್ದು ಮೊದ್ಲು ಈರಿ ಕೈಯಾಗ ಹಾಕ್ಬೇಕು.
ಜನಕ.
ಈರಿ, ನಿನಗ 100 ವರ್ಷ ಆಯ್ಸ್ ನೋಡು. ನಿನ್ನ ನೆನೆಸ್ಕೊಳತಿದ್ದೆ ಮನಸ್ನ್ಯಾಗ.
ಮುದುಮೂಳ ಉಂಗ್ರ ಹಾಕ್ತೇನಂದು ಕೊಟ್ಟೇ ಇಲ್ಲ. ಪಿಶ, ನಾನು ಇವನ್ ಕೂಟ ಮಾತಾಡಂಗೇ ಇಲ್ಲ. ಜನಕ.
ಹೋ, ಕೆಟ್ಟ ಮಂಡ ಹೆಣ್ಣಪ್ಪ ಇದು. ಚೆನ್ನಿನ ಎದಕ್ ಕರಿತಿದಿ?
ನನಗ ಆಕಿ ಅಂತಲೇ ಕೆಲಸ ಐತಿ. ಸರಿ, ನನ್ನ ಕೈ ಬಿಡು.
ನಾ ನಿನ್ನವನ ಕೈ ಬಿಡಾಕಲ್ಲ, ನಿನ್ನ ಕೈ ಹಿಡ್ದಿದ್ದ ಉಂಗ್ರ ಹಾಕಾಕ.
ಉಂಗ್ರ ಹಾಕಾಕ?
ಹೂನ ನನ್ನ ಬಂಗಾರಿ, ಉಂಗ್ರದ ಸಂಬಂಧ ಶಟ್ಕೊಂಡು ಹೊನಮಾವು ನಂಗ ಇಂಥ ಮಕ ಮಾಡ್ಕೊಂಡಿದಿ. ಓದ್ಕ ನಿನ್ನ ಕೈಯಾಗ ಉಂಗ್ರ ಹಾಕ್ಬೇಕು ಅಂತ ಕೈ ಹಿಡ್ಕೊಂಡಾನಿ.
ನಿನ್ನಷ್ಟು ಒಳ್ಳೆಯವರು ಯಾರೂ ಇಲ್ಲ.
ಇರಿ, ನಿನ್ನಷ್ಟು ಸುಂದ್ರಿ ಯಾರು ಇಲ್ಲ ಅಂತ ತಿಳ್ಕೊ.
ಉಂಗ್ರ ಭಾರಿ ಚಂದ ಐತಿ, ಬೆಳ್ಳಗ.
ನಿನ್ನಂಗ ಅದು ಬೆಳ್ಳಗ ಬಾರಿ ಚಂದ ಐತಿ.
ಯಾರವ್ರಿ?
ಆ ಚೆನ್ನಕ್ಕ, ಅದು ಬಾರ ಇರವ. ಏನದು ನಿಮ್ಮ ಮಾವನ ಕೈಯಾಗ ಏನಾರ ಕೊಡಾಕ್ ಕುಂತಿದ್ಯೋ, ಏನ ಇಸ್ಕೊಳಕ್ ಕುಂತಿದ್ಯೋ? ಚೆನ್ನಕ್ಕ, ಅದು ಏನಂದ್ರ
ಚನ್ನಿ, ಅಂತದೇನು ಕೊಡಾಕತ್ತಿದ್ದಿಲ್ಲ, ಆಕಿ ಏನು ಇಸ್ಕೊಳಕ್ ಕುಂತಿದ್ದಿಲ್ಲ.
ಮತ್ತ ಸಿಕ್ಕಾಕೊಂಡ್ವಿ. ನನ್ನ ಕೈಯಾಗಿನ ಉಂಗುರ ನೋಡಿದ್ಲಂದ್ರ ಗುರ್ತಿಡಿತಾಳ, ಏನ್ ಮಾಡ್ಲಿ?
ಚನ್ನಿ, ಅದೇನಂದ್ರ ನಮ್ಮ ಮನಿಗ್ ಬಂದಾಗಿಂದ ನಿನಗ ಯಾ ಸುಖಾನು ಸಿಕ್ಕಿಲ್ಲ. ಅದಕ್ಕ ನಿನಗ ತಂತಿ ತೋಡೆ ಮಾಡಿಸಿ ಹಾಕ್ಬೇಕಂತ ಬಹಳ ವಿಚಾರ ಮಾಡೀನಿ.
ಆ ತಂತಿ ತೋಡೆನಾ?
ಹ್ಞೂ ಚೆನ್ನಿ, ಅದಕ್ಕ ಈ ರವನ್ ಅಂತೇಳಿ ಉಸುರು ರೊಕ್ಕದಾವು ಖರ್ಚಕ್ಕವು ಇಟ್ಕೋ ಮಾವ, ನನಗ ಬೇಕಾದಾಗ ಕೊಡುವಂತಿ ಅಂದಿದ್ಲ, ಅದಕ್ಕ ಇಸ್ಕೊಳಕ್ ಕುಂತಿದ್ನಿ.
ಹೌದನ್ರಿ? ಅಯ್ಯಯ್ಯೋ, ನಾ ಏನೇನ ತಿಳ್ಕೊಂಡ್ಬಿಟ್ನಲ್ರಿ ನಿಮ್ ಬಗ್ಗೆ.
ಚೆನ್ನಿ, ನನ್ನ ಬಗ್ಗೆ ಯಾವತ್ತೂ ಅಪಾರ್ಥ ಮಾಡ್ಕೋಬೇಡ. ನಿನ್ನ ಬಿಟ್ರ ನನಗೆ ಯಾರದಾರ ಹೇಳ.
ಮುದುಮೂಳ ಊರ್ ಮುದುಮೂಳ, ನನ್ನಂತಲೇ ನಿನ್ನಷ್ಟು ಚಂದ ಯಾರಿಲ್ಲ, ನಿನ್ನಷ್ಟು ಸುಂದ್ರಿನ ಯಾರಿಲ್ಲ. ಹಾ, ಬೆಳ್ಳಗ ಹಾಲಿನ ಕಲರ್ ಅಷ್ಟು ಚಂದನ ಚಲುವೆದಿ ಅಂತ ಹೊಗಳ್ತಾನ ಮುದುಮೂಳ. ಇಲ್ಲಿ ನೋಡಿದ್ರ ಹೆಂಡತಿ ಕೈಗೆ ತಂತಿ ತೋಡೆ ಮಾಡಿಸ್ತಾನಂತ. ಮಾಡಸ, ನನ್ನ ಕೈಗೆ ಏನ್ ಮಾಡಿ ಹಾಕ್ತಿ ನೋಡ್ತೇನೆ ನಾನು. ನೀವ್ ಇಷ್ಟು ಒಳ್ಳೆಯವ್ರು ಅಂತೇಳಿ ನನಗೆ ಗುರ್ತಿದ್ದಿದ್ದಿಲ್ಲ.
ಚೆನ್ನಿ, 2 ದಿನ ಬಿಟ್ಟು ನಿಂದು ಅಳತಿ ಕೊಡು ಬಳಿದು ಏನ ಹಾಕ್ಷಾಡ್ರವ್ನ ಮನಿಗೆ ಹೋಗಿ ಮಾಡಾಕ ಹಾಕ್ತಾನಿ.
ಹ್ಞೂನ್ರಿ. ಇರವ ಚಿನ್ನಕ್ಕ, ಇರವ, ನನ್ನ ಬೆನ್ನಿಗೆ ಬಿದ್ದಿದ್ದ ತಂಗಿಕ್ಕಿಂತನೂ ಹೆಚ್ಚದಿವ. ಮನ್ಯಾಗ ಅತ್ತಿ ಬರಬ್ಬರಿ ಇಲ್ಲ ಅಂತ ಹೇಳಿ ದುಡ್ದಿದ್ ರೊಕ್ಕನ ನನ್ನ ಗಂಡನ ಕೈಯಾಗ ಕೊಡಾಕ್ ಬಂದಿದಿ. ನನ್ನ ಗಂಡ ನನಗ ತಂತಿ ತೋಡೆ ಮಾಡಿಸ್ಬೇಕಂತ ವಿಚಾರ ಮಾಡಕ್ ಕುಂತಾನ. ಇದನ್ನೆಲ್ಲ ನೋಡಿ ನಾನು ಅಪಾರ್ಥ ಮಾಡ್ಕೊಂಡೆ. ಜನಕ, ಒಡ ಹುಟ್ಟಿದ ತಂಗಿಕ್ಕಿಂತನೂ ಹೆಚ್ಚು ಸ್ಥಾನ ನನಗೆ ಕೊಟ್ಟಿದ್ದಿ. ನೀನು ಹಿರೇ ಅಕ್ಕನ, ನಿಮ್ಮ ಮನೆಯವ ನನಗ ಮಾವ. ದುಡ್ದಿದ್ದ ಹೊಸ ರೊಕ್ಕಿದ್ವ ಮನ್ಯಾಗಿಟ್ರ ಯಾಡಾಗಂಗಿಲ್ಲ. ಹೋದ್ರ ಬೇರೆ ನಮ್ಮ ಅತ್ತಿ ಚಾಳಿ ನಿನಗ ಗುರ್ತೈತಿ. ಅದಕ್ಕ ತಂದು ದೇವ್ರಂತ ಮಾವನ ಕೈಯಾಗ ಕೊಟ್ನಿ. ಮುಂದ ನನಗ ಅವಶ್ಯಕತೆ ಇದ್ದಾಗ ಮಾವ ಕೊಟ್ಟ ಕೊಡ್ತಾನ. ಜನಕ, ಗಂಡ ದಿಕ್ಕಿಲ್ಲದ ಮನ್ಯಾಗ ಇವ ದೊಡ್ಡ ಸ್ಥಾನದಾಗ ಅದಾನ ಇವ ಮಾವ. ಅದಕ್ಕ ಎಂದೂ ಅಪಾರ್ಥ ಮಾಡ್ಕೋಬೇಡ ಯವ್ವ. ನನಗ ಯಾರ್ದು ದಿಕ್ಕಿಲ್ಲ, ನೀವ ಇಬ್ಬಾರ ನನಗ ದಿಕ್ಕು.
ಇರವ, ಕಣ್ಣಾಗ ನೀರ್ ಹಾಕ್ಬೇಡ, ಚಂದಲ್ಲ.
ಗಂಡ ದಿಕ್ಕಿಲ್ಲ ಅಂತ ಎಂದು ಅನ್ಕೋಬೇಡ. ಇಲ್ಲನ ನಿಮ್ಮ ಮಾವ ಹಾ ಹುಲಿ ಹಂಗದಾನ. ಆ ಹುಚ್ಚಿ, ಇಷ್ಟಕ್ಕ ಕಣ್ಣಾಗ ನೀರ್ ಹಾಕ್ತಾರನೆ? ಏನಿಲ್ ಬಿಡ ಚೆನ್ನವಕ್ಕ, ನಾಳೊಟ್ಟು ಹೊಲದ ಮಠ ಹೋಗ್ ಬರ್ಬೇಕಾಗಿತ್ತು. ಅದಕ್ಕ ಮಾವ ಹೊಲಕ್ ಹೊಕ್ಕನ ಏನ ಕೇಳ್ಕೊಂಡು ಹೋದ್ರಾತಂತ ಹೇಳಿ ಬಂದಿದ್ನಿ. ಹೊಲದ ಮ್ಯಾರಿದ ಒಂದಿಟ ತೋರಿಸ್ಬೇಕಾಗಿತ್ತ, ಅದಕ್ಕ ಹೊಲದ ಮ್ಯಾರಿ ತೋರಿಸ್ಬೇಕಾ? ಏನಾತ, ನಿಮ್ಮ ಮಾವ ಖಾಲಿ ಮನ್ಯಾಗ ಇರ್ತಾನ, ಕರ್ಕೊಂಡು ಹೋಗ್ ನಾಳೆ ಏನನ್ನೋದು ತೋರಿಸ್ಕೊಂಡು ಮಾತಾಡ್ಕೊಂಡು ಬರ್ರಿ.
ಹ್ಞೂ ಹ್ಞೂ ಇರವ, ನಾಳೆ ಖಾಲಿನಾದೇನ್ ತಗೋ ಮನ್ಯಾಗ, ಯಾವಾಗ ಬೇಕಾದ ಕರಿ ಬರ್ತಾನಂತ. ಯಾ ಮ್ಯಾರಿ ಎಲ್ಲಿ ಮಠ ನೋಡ್ಬೇಕು ತೋರ್ಸುವಂತಿ ನೋಡ್ತಾನಂತ.
ಬಂದರ ಬಾ ಹೊಲಕ್ಕ, ದೊಡ್ಡದೊಂದು ಮ್ಯಾರಿನ ತೋರಿಸ್ತಾನೆ. ಹೆಂಡತಿ ಕೈಗೆ ತಂತಿ ತೋಡೆ ಹಾಕ್ತಾನಂತ ಮುದಿ ಬಾಡೆ. ಮತ್ತ ನನ್ನ ಕೈಯಾಗ ಏನ್ ಹಾಕವ ಕೇಳಿ ಬರಬ್ಬರಿ ಮಾಡ್ತಾನ ನಿನ್ನ.
ಆತ್ ತಗೊಮ್ಮ, ಪಾರೆ ಆಗಿಂದ ಹೇಳ್ತೇನೆ, ಒಂದಿಟ ಹೋಗಿ ನೋಡ್ಕೊಂಡು ಬರೋಣಂತ. ಚೆನ್ನಕ್ಕ, ಬರ್ಲೇವ ಇನ್ ನಾನು? ಕುಂದ್ರಲೇ ಇರವ, ಒಟ್ಟು ಚಾ ಕುಡ್ದು ಹೋಗುವಂತಿ.
ಕುಂದ್ರ, ಒಟ್ಟು ಸುಡ ಚಾ ಕುಡಿ ಅಂತಿ.
ಒಲ್ ತಗೋ ಚೆನ್ನಕ್ಕ, ವಾರೆ ಒಂದು ತುಂಬೈತಿ ಮನ್ಯಾಗ, ಅದಕ್ಕ. ಹಾ, ಮತ್ತೊಮ್ಮೆ ಬರ್ತಾನಂತ. ಹಾ, ಆತ್ ತಗೋ.
ತಿರ್ಕಪ್ಪನು ಇವತ್ತ ಶೇಂಗಾ ಮಾರ್ಕೊಂಡ್ ಬರ್ತಾನ. ನಾಳೆ ಹೀರಿಗೆ ಒಂದು ಚಲೋ ಸೀರೆ ಕೊಡಸ್ಬೇಕ, ಅಂದ್ರ ಒಟ್ಟು ಸನ್ಮಂತಿರ್ತಾಳ.